Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ನಿನ್ನೆ ದಿನ ನಾನು ಎರಡನೇ ಅಣ್ಣನ ಮನೆಯಲ್ಲಿ ನಾನು ರಾಖಿ ಕಟ್ಟಿದ ಸಂಭ್ರಮಾಚರಣೆಯನ್ನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಹಾಗೆ ಇವತ್ತಿನ ದಿನ ನಾನು ಇವತ್ತಿನ ಲಾಗಲ್ಲಿ ನಾನು ದೊಡ್ಡಣ್ಣನ ಮನೆಯಲ್ಲಿ ನಾನು ರಾಖಿ ಕಟ್ಟಿದ್ರ ಬಗ್ಗೆ ನಾನು ವಿಡಿಯೋವನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇವರೇ ನೋಡಿ ನಮ್ಮ ದೊಡ್ಡಣ್ಣ, ಅಂದರೆ ನನ್ನ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊತಿರೋದು. ಅಂದರೆ ನಮ್ಮ ಇಬ್ಬರು ಅಣ್ಣಂದಿರಲ್ಲಿ ಇವರು ದೊಡ್ಡಣ್ಣ. ಹಾಗೆ ನಿನ್ನೆ ದಿನ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವರು ನಮ್ಮ ಎರಡನೇ ಅಣ್ಣ. ಎಲ್ಲ ನಮ್ಮ ಕಷ್ಟ ಸುಖಗಳನ್ನು ನೋಡ್ಕೊಳ್ತಿರೋದು, ಆಗು ಹೋಗುಗಳನ್ನು ನೋಡ್ಕೊಳ್ತಿರೋದೆಲ್ಲ ಇವರೇ. ನನ್ನ ತಂದೆಯ ಸ್ಥಾನದಲ್ಲಿ ನಿಂತಿದ್ದಾರೆ ಅಂದರೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅಂತ ತವ್ರ ಮನೆ ಸ್ನೇಹಿತರೆ ನನಗೆ. ಅಪ್ಪ ಇಲ್ಲ ಅನ್ನೋ ಕೊರಗನ್ನು ಇವರು ನೀಗಿಸಿದ್ದಾರೆ ನನಗೆ. ನೋಡಿ, ನಾನು ರಾಖಿ ಕಟ್ಟಿದೆ. ಇವಾಗ ಈ ಕಡೆ ನೋಡಿ, ಬೆಳಗಿನ ನಾಷ್ಟವನ್ನು ನಾವು ಮಾಡ್ತಾಯಿದ್ದೀವಿ. ಅಣ್ಣನೇ ಮಿರ್ಚಿ ಎಲ್ಲ ಹಾಕಿ ಪ್ರಿಪೇರ್ ಮಾಡಿದ್ದು. ಇವಾಗ ನಾನು ಮನೆ ಮುಂದೆ ಇರುವಂಥ ಕೈ ತೋಟವನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮನೆ ಹತ್ರನೇ ಒಂದು ಕೈ ತೋಟವನ್ನು ಅವರು ಮಾಡ್ಕೊಂಡಿದ್ದಾರೆ ಮುಂದಿನ ಪ್ಲ್ಯಾಟಲ್ಲಿ. ನೋಡಿ, ಎಲ್ಲ ಗಿಡಗಳು, ಹೂವಿನ ಗಿಡಗಳು, ಹಾಗೆ ಜುಕಾಲಿಯನ್ನೇ ಕಟ್ಟಿದ್ದಾರೆ. ಮಕ್ಕಳು ಜುಕಾಲಿಯನ್ನು ಆಡ್ತಿದ್ದಾರೆ. ಇದು ಹಿತ್ತಲ ಅಂತ ಏನು ಅಂತೀವಲ್ಲ ಸ್ನೇಹಿತರೆ, ಅದು ಇದು. ಇವಾಗ ನೋಡಿ, ಒಂದೆರಡು ಕುರಿಗಳನ್ನು ಇಲ್ಲಿ ಕಟ್ಕೊಂಡಿದ್ದಾರೆ. ಹಾಗೆ ಈ ಕಡೆ ಮುಂದ್ಗಡೆ ಬಂದರೆ ಇದೇ ನೋಡಿ ನಮ್ಮ ದೊಡ್ಡಣ್ಣ ಅಣ್ಣನ ಮನೆ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ನೋಡಿ, ನಾನು ಕೂತಿದ್ದೀನಿ ನೋಡಿ ಅಲ್ಲಿ, ನಮ್ಮ ಮಗಳು ವಿಡಿಯೋ ಮಾಡ್ತಿರೋದು ಇದೆಲ್ಲ. ಇವಾಗ ಇಲ್ಲಿ ಬಂದುಬಿಟ್ಟು ಇಬ್ಬರು ಅತ್ತಿಗೆಂದ್ರಿದ್ದಾರೆ. ಏನಾದರೂ ನಾವು ಮನೆಗೆ ಹೋದರೆ ಇಬ್ಬರು ಒಂದೇ ಮನೆಯಲ್ಲಿ ಎಲ್ಲ ಜೊತೆಗೂಡ್ಕೊಂಡು ಎಲ್ಲ ಒಂದೇ ಹತ್ರನೇ ಅಡುಗೆ ಮಾಡಿಬಿಟ್ಟು ಎಲ್ಲ ಊಟವನ್ನು ಸವಿದು ನಾವು ಇರೋ ತನಕನೂ ಒಂದೇ ಹತ್ರನೇ ಇರ್ತಾರೆ ನೋಡಿ. ಇವಾಗ ಫಿಶ್ ಸಾಂಬಾರು ರೆಡಿ ಆಗಿದೆ. ಹಾಗೆ ಚಿಕನ್ ಫ್ರೈ ಕೂಡ ರೆಡಿ ಮಾಡಿದ್ದಾರೆ. ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದಾರೆ ನಮ್ಮ ಅತ್ತಿಗೆ. ನೋಡಿ, ನಮ್ಮಣ್ಣ ಒಂದು 4 kg fish ತೊಗೊಂಡಿದ್ದ. ಅದನ್ನು ಮಕ್ಕಳೆಲ್ಲ ಸೇರಿದವೆ, ಸಾಂಬಾರಾದರೆ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಫಿಶ್ ಕಬಾಬ್ ಮಾಡಲಿಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೇನೆ ನೋಡಿ. ಕಬಾಬ್ ಪೌಡ್ರನ್ನು ಹಾಕಿಬಿಟ್ಟು ನಂತರ ಅದಕ್ಕೆ ಚಿಲ್ಲಿ ಪೌಡ್ರು, ಹಾಗೆ ಖಾರದ ಪುಡಿ, ಹಾಗೆ ಗರಂ ಮಸಾಲೆ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಬಿಟ್ಟು ಕಲಿಸ್ತಾ ಇದ್ದಾನೆ.
ಆ ಕಡೆ ಈ ಕಡೆ ಎಲ್ಲ ಕಡೆ ನನ್ನ ಮಗಳು ವೀಡಿಯೋ ಮಾಡಿ ತೋರಿಸ್ತಾ ಇದ್ದಾಳೆ ಬರೋದನ್ನ ಹೋಗೋದನ್ನ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದಾನೆ ನಮ್ಮಣ್ಣ. ಅಂದರೆ ಎಲ್ಲ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗೋದು ಒಂದು ಖುಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತವ್ರ ಮನೆ ಅಂದ ತಕ್ಷಣ ಕಿವಿ ನಿಗರಿ ಬಿಡ್ತಾವೆ ಹೆಣ್ಮಕ್ಳಿಗೆ ಹೋಗಬೇಕು ಅಂತ. ಒಂದು ದಿನ ಇದ್ರೂ ಸಾಕಾಗಲ್ಲ ಸ್ನೇಹಿತರೆ, 10 ದಿನ ಇದ್ರೂ ಸಾಕಾಗಲ್ಲ. ಆದ್ರೂ ಒಂದು ಸೆಳೆತ ಅನ್ನೋದು ಇರುತ್ತಲ್ಲ, ಅದು ಯಾವುದು ಎಷ್ಟೇ ಏಜ್ ಆದರೂ ಕೂಡ, ಎಷ್ಟೇ ಮುದಿ ಮುದಿ ಹಣ್ಣು ಮುದುಕಿಯರಾದರೂ ಕೂಡ ತವ್ರ ಮನೆ ವ್ಯಾಮೋಹ ಅಂತಕ್ಕದ್ದು ಹೆಣ್ಮಕ್ಳಿಗೆ ಹೋಗೋದಿಲ್ಲ ಅಂತಲೇ ನಾವು ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಅಮ್ಮ ಇಲ್ಲ ಇಲ್ಲಿ. ಅಮ್ಮ ಏನಕ್ಕೆ ಅಮ್ಮ ಇಲ್ಲಿ ಇಲ್ಲ ಅಂತಂದೆ ಅಂದರೆ, ಈ ವಿಡಿಯೋದಲ್ಲಿ ನಾನು ಅಮ್ಮನ ತೋರಿಸಿಲ್ಲ ಅಂದರೆ ಅಮ್ಮ ಊರಿಗೆ ಹೋಗಿದ್ದಾರೆ. ಏನಕ್ಕಪ್ಪ ಅಂದರೆ ತಂಗಿ ಇವಾಗ ಪ್ರೆಗ್ನೆಂಟ್ ಇದ್ದಾರೆ, ಅವರಿಗೆ ದಿನದಲ್ಲಿದೆ. ಹಾಗಾಗ್ಬಿಟ್ಟು ಅಮ್ಮ ಹೆರಿಗೆಗೆ ಅಂತ ಹೇಳ್ಬಿಟ್ಟು, ಹೆರಿಗೆ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ತಂಗಿ ಮನೆಯಲ್ಲಿದ್ದಾರೆ. ನೋಡಿ ಇವಾಗೆಲ್ಲ ಫಿಶ್ಗಳನ್ನು ಹಾಕ್ಕೊಂಬಿಟ್ಟು ಕಬಾಬ್ಗೆ ಎಲ್ಲ ಕಲಸಿ ಇಡ್ತಾ ಇದ್ದಾರೆ ಅಣ್ಣ. ಇವಾಗೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ಇಟ್ಟು ಸ್ನೇಹಿತರೆ, ಒನ್ ಅವರು ಬಿಟ್ಬಿಟ್ರೆ ನಂತರ ಎಲ್ಲ ಮಸಾಲೆ ಫಿಶ್ಗೆ ಕಚ್ಕೊಂಡ್ಬಿಡುತ್ತೆ. ನಾವು ಬಿಸಿ ಬಿಸಿ ಕಬಾಬನ್ನು ಹಾಕ್ಕೊಂಡು ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡ್ಬೋದು. ನೋಡಿ ಕೈಯಲ್ಲೇ ಎಷ್ಟು ಚೆನ್ನಾಗಿ ಅವ್ರು ಕಲಿಸ್ತಿದ್ದಾರೆ ಅಂತೇಳಿ. ಕಬಾಬ್ ಹಾಕಿದ್ದು ಎಲ್ಲನೂ ತೋರಿಸಿಲ್ಲ ಸ್ನೇಹಿತರೆ, ನಾವು ಎಣ್ಣೆಲಿ ಕರಿಯೋದಾಗಿರಲಿ ಅಥವಾ ಊಟ ಮಾಡಿದ್ದಾಗಿರಲಿ. ಏನಕ್ಕಪ್ಪ ಅಂದರೆ ನಮಗೆ ಟೈಮ್ ಇದ್ದಿಲ್ಲ ಸ್ನೇಹಿತರೆ, ಹಂಗಾಗಿ ಅವಸರದಲ್ಲಿ ನಾವು ಅವೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಮತ್ತೆ ನಮ್ಮ ಊರಿನ ಕಡೆಗೆ ಪಯಣ ಬೆಳೆಸ್ತಾ ಇದ್ದೀವಿ. Bye friend.